ಕಳೆದ ವಾರ ಸಿದ್ದಾಪುರದಲ್ಲಿ ನಡೆದ ಒಂಟಿ ವೃದ್ಧ ಮಹಿಳೆಯ ಕೊಲೆ ಸಿದ್ದಾಪುರ ತಾಲೂಕನ್ನೇ ಬೆಚ್ಚಿ ಬೀಳಿಸುವಂತೆ ಮಾಡಿತ್ತು. ಆದರೆ ಪ್ರಕರಣದ ಆರೋಪಿಯನ್ನು ಪೊಲೀಸರು ಕ್ಷಿಪ್ರ ಕಾರ್ಯಾಚರಣೆಯನ್ನು ನಡೆಸಿ ಬಂಧಿಸಿ ಯಶಸ್ವಿಯಾಗಿದ್ದಾರೆ. ಈ ಮೂಲಕ ಜನರಲ್ಲಿ ಉಂಟಾದ ಆತಂಕವನ್ನು ದೂರ ಮಾಡಿದ್ದಾರೆ. ಈ ಪ್ರಕರಣ ಹೇಗೆ ನಡೀತು, ಪೊಲೀಸರು ಇದನ್ನು ಹೇಗೆ ಭೇದಿಸ್ತಾರೆ, ಆರೋಪಿಯು ಹೇಗೆ ಒಪ್ಪಿಕೊಳ್ತಾನೆ ಎನ್ನುವಂತಹ ಎಲ್ಲ ಮಾಹಿತಿಯನ್ನು ನಾವು ನಿಮಗೆ ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀವಿ. ಡಿಸೆಂಬರ್ ಇಪ್ಪತ್ನಾಲ್ಕರಂದು ಸಿದ್ದಾಪುರ ಪಟ್ಟಣದಲ್ಲಿ ಮಹಿಳೆಯೋರ್ವಳ ಸಾವು ಸಂಭವಿಸಿರುವುದಾಗಿ ಸುದ್ದಿಯಾಗುತ್ತೆ. ಆ ಸಂದರ್ಭದಲ್ಲಿ ಹಲವರು ಇದು ಕೊಲೆ ಅಂತ ಅನುಮಾನವನ್ನು ವ್ಯಕ್ತಪಡಿಸ್ತಾರೆ. ಡಿಸೆಂಬರ್ ಇಪ್ಪತ್ತೈದರಂದು ಘಟನೆಗೆ ಸಂಬಂಧಿಸಿದಂತೆ ಸಿದ್ದಾಪುರ ಠಾಣೆಯಲ್ಲಿ ದೂರು ದಾಖಲಾಗುತ್ತೆ. ಯಾರೋ ದುಷ್ಕರ್ಮಿಗಳು ಕೊಲೆಯನ್ನ ಮಾಡಿದ್ದಾರೆ. ವೃದ್ಧ ಮಹಿಳೆ ಸಂಗ್ರಹಿಸಿದ್ದ ಪಿಗ್ಮಿ ಹಣ ಹಾಗೂ ಆಕೆಯು ಧರಿಸಿದ್ದ ಕಿವಿ ಓಲೆಯನ್ನ ಕದ್ದು ಪರಾರಿಯಾಗಿದ್ದಾರೆ, ತನಿಖೆ ಮಾಡಿ ಎಂದು ದೂರು ದಾಖಲಿಸ್ತಾರೆ. ಇಲ್ಲಿ ಸಾವನ್ನಪ್ಪಿರುವ ಮಹಿಳೆ ಸಿದ್ದಾಪುರದ ವಿನಾಯಕ ಕೋಆಪರೇಟಿವ್ ಸೌಹಾರ್ದ ಬ್ಯಾಂಕ್ನಲ್ಲಿ ಪಿಗ್ಮಿ ಸಂಗ್ರಹಕಳಾಗಿ ಕೆಲಸವನ್ನು ಮಾಡ್ತಿರ್ತಾಳೆ. ಇವಳು ಸ್ವಾವಲಂಬಿಯಾಗಿ ಮತ್ತು ಸ್ವಾಭಿಮಾನಿಯಾಗಿ ಬದುಕ್ತಾ ಇರ್ತಾಳೆ. ಇವಳು ಕೊಲೆ ಆಗಿದ್ದಾಳೆ ಎಂದು ವಿಷಯ ತಿಳಿದ ಕೂಡಲೇ ಜನತೆಗೆ ಒಂದ್ಸರಿ ಅಚ್ಚರಿ ಆಗುತ್ತೆ, ಜೊತೆಗೆ ಭಯನೂ ಆಗಿರುತ್ತೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ್, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಜಗದೀಶ್ ನಾಯ್ಕ್, ಸಿರ್ಸಿ ಉಪವಿಭಾಗದ ಉಪಾಧೀಕ್ಷಕ ಗಣೇಶ್ ಕೆಎಲ್ ಅವರ ಮಾರ್ಗದರ್ಶನದಲ್ಲಿ ಸಿದ್ದಾಪುರ ಠಾಣೆಯ ಇನ್ಸ್ಪೆಕ್ಟರ್ ಜೆ ಬಿ ಸೀತಾರಾಮ್ ಅವರ ನೇತೃತ್ವದಲ್ಲಿ ಎರಡು ತಂಡಗಳಲ್ಲಿ ಪಿಎಸ್ಐ ಅನಿಲ್ ಹಾಗೂ ಗೀತಾ ಸಿರ್ಸಿಕರ್, ಎಎಸ್ಐ ರಮೇಶ್ ಗೌಡ, ಸಂಗೀತಾ ಕಾನಡೆ ಹಾಗೂ ಸಿಬ್ಬಂದಿಗಳು ಕಾರ್ಯಾಚರಣೆಯನ್ನು ನಡೆಸುತ್ತಾರೆ. ಡಿಸೆಂಬರ್ ಮೂವತ್ತರಂದು ಪ್ರಕರಣಕ್ಕೆ ಸಂಬಂಧಿಸಿದ ಆರೋಪಿ ಮೂವತ್ತು ವರ್ಷದ ಪಟ್ಟಣ ವ್ಯಾಪ್ತಿಯ ಕೊಂಡ್ಲಿಯ ಅಭಿಜಿತ್ ಗಣಪತಿ ಮಡಿವಾಳ್ ಅವರನ್ನು ವಶಕ್ಕೆ ಪಡಿತಾರೆ ಹಾಗೂ ತನಿಖೆಯ ವೇಳೆ ಆತನು ಕೊಲೆ ನಡೆಸಿ ಹಣ ಮತ್ತು ಒಡವೆಯನ್ನು ದೋಚಿರುವುದಾಗಿ ಒಪ್ಪಿಕೊಳ್ತಾನೆ. ಪೊಲೀಸರು ಈತನನ್ನು ಜೈಲಿಗೆ ಕಳುಹಿಸಿ ಜನರಲ್ಲಿ ಉಂಟಾದ ಆತಂಕವನ್ನು ದೂರ ಮಾಡಿದ್ದಾರೆ. ಹಾಗಾದರೆ ಕೊಲೆ ಹೇಗೆ ಮಾಡ್ದ, ಹೇಗೆ ಪತ್ತೆ ಹಚ್ಚಿದ್ರು ಅನ್ನೋದನ್ನು ನೋಡೋಣ. ಡಿಸೆಂಬರ್ ಇಪ್ಪತ್ತ್ಮೂರರ ರಾತ್ರಿ ಒಂಬತ್ತು ಮೂವತ್ತು ಸುಮಾರಿಗೆ ಇವನು ಗೀತಾ ಹುಂಡೇಕರ್ ಅವರ ಬಚ್ಚಲು ಮನೆಯ ಹೆಂಚನ್ನು ತೆಗೆದು ಒಳಗೆ ಪ್ರವೇಶಿಸಿ ಕುಳಿತುಕೊಂಡಿರ್ತಾನೆ. ಹತ್ತು ಗಂಟೆಗೆ ಗೀತಾ ಹುಂಡೇಕರ್ ಅವರು ಪಿಗ್ಮಿ ಸಂಗ್ರಹಿಸಿಕೊಂಡು ಮನೆ ಒಳಗೆ ಬರ್ತಿರ್ತಾರೆ. ಅವರು ಒಳಗೆ ಬಂದು ಬಾಗಿಲು ಹಾಕಿದ ನಂತರ ಈತನು ಆಕೆಯನ್ನು ಕೊಲೆ ಮಾಡಿ ಆಭರಣ ಮತ್ತು ಹಣವನ್ನು ದೋಚಿಕೊಂಡು ಪರಾರಿಯಾಗ್ತಾನೆ. ಹಂಚು ತೆಗೆದು ಹೇಗೆ ಇಳಿದೆ, ಹೇಗೆ ಕೊಲೆ ಮಾಡಿದೆ, ಯಾವ ಮಾರ್ಗದಲ್ಲಿ ಹೋದೆ ಎಲ್ಲವನ್ನ ತನಿಖೆ ವೇಳೆ ಆತನು ಬಾಯಿ ಬಿಟ್ಟಿರುವುದಾಗಿ ಪೊಲೀಸರು ಮಾಹಿತಿಯನ್ನು ನೀಡ್ತಾರೆ. ಕೊಲೆಗಾರನನ್ನು ಹುಡುಕ್ಲಿಕ್ಕೆ ಸ್ಥಳದಲ್ಲಿ ಯಾವುದೇ ಸಾಕ್ಷಿ ಇಲ್ಲದೆ ಇರುವುದರಿಂದ ಆರಂಭದಲ್ಲಿ ಪೊಲೀಸರಿಗೆ ಸ್ವಲ್ಪ ತಲೆನೋವಾಗಿ ಪರಿಣಮಿಸುತ್ತೆ. ಇದೇ ರೀತಿ ಕಳ್ಳತನದ ಪ್ರಕರಣದ ಆರೋಪಿಗಳನ್ನು ಪತ್ತೆ ಹಚ್ಚುತ್ತಾ ಹೋದಾಗ ಅಭಿಜಿತ್ ಮೇಲೆ ಪೊಲೀಸರಿಗೆ ಒಂದು ಕಣ್ಣು ಇಟ್ಟು ಅನುಮಾನವನ್ನು ವ್ಯಕ್ತಪಡಿಸ್ತಾ ಇರ್ತಾರೆ. ಆತನ ಮೊಬೈಲ್ ಲೊಕೇಶನನ್ನು ಗಮನ ಹರಿಸ್ತಾ ಇರ್ತಾರೆ. ಕೊಲೆಯಾದ ದಿನ ಮಾರನೇ ದಿನ ಆತನು ಇಲ್ಲೇ ಇದ್ದಿರ್ತಾನೆ. ಆದರೆ ಡಾಗ್ ಸ್ಕ್ವಾಡ್ ಬರುವ ಸಂದರ್ಭದಲ್ಲಿ ಆತನ ಮೊಬೈಲ್ ಲೊಕೇಶನ್ ಹರೀಶಿಯ ಕಾಡೊಂದರ ಪ್ರದೇಶವನ್ನು ತೋರಿಸುತ್ತೆ. ಅಲ್ಲಿ ಪೊಲೀಸರಿಗೆ ಅನುಮಾನಗಳು ಇನ್ನಷ್ಟು ಜಾಸ್ತಿ ಆಗುತ್ತೆ. ಅಲ್ಲದೆ ಅಭಿಜಿತ್ನ ಊರಲ್ಲಿ ಆ ಸಂದರ್ಭದಲ್ಲಿ ಕಾರ್ತಿಕ ಹಬ್ಬ ಇರುತ್ತೆ. ಅಭಿಜಿತ್ನು ಪ್ರತಿ ಕಾರ್ತಿಕ ಹಬ್ಬದ ಸಂದರ್ಭದಲ್ಲಿ ಇದೇ ರೀತಿಯ ಕಳ್ಳತನವನ್ನು ಮಾಡಿರ್ತಾನೆ. ಈಗ ಪೊಲೀಸರಿಗೆ ಇನ್ನಷ್ಟು ಅನುಮಾನಗಳು ಆತನ ಮೇಲೆ ಹೆಚ್ಚಾಗ್ತವೆ. ಆತನ ಮೇಲೆ ಅನುಮಾನಗಳು ಹೆಚ್ಚಾಗುತ್ತಿದ್ದಂತೆ ಆತನನ್ನು ಠಾಣೆಗೆ ಕರೆತಂದು ವಿಚಾರಣೆಯನ್ನು ನಡೆಸ್ತಾನೆ. ವಿಚಾರಣೆ ನಡೆಸ್ತಿರುವ ಸಂದರ್ಭದಲ್ಲಿ ಆತನು ಎಲ್ಲವನ್ನ ಒಪ್ಪಿಕೊಳ್ತಾನೆ. ಸದ್ಯ ಆತನನ್ನು ಜೈಲಿಗೆ ಕಳುಹಿಸಿರುವುದರಿಂದ ಜನತೆಯಲ್ಲಿ ಉಂಟಾದ ಆತಂಕ ದೂರ ಆಗಿದೆ. ಪೊಲೀಸರ ಕಾರ್ಯಾಚರಣೆ ಬಗ್ಗೆ ಮೆಚ್ಚುಗೆಯ ಮಾತುಗಳು ಕೇಳಿಬರುತ್ತಿವೆ.